ಶಿರಸಿಯ ಖಾಸಗಿ ಹೋಟೆಲ್ನಲ್ಲಿ ಹೊಸ್ತೋಟ ಮಂಜುನಾಥ ಭಾಗವತರ ಸ್ಮರಣ ಗ್ರಂಥವಾದ ಯಕ್ಷ ಹಂಸದ ಲೋಕಾರ್ಪಣೆ ಸಮಾರಂಭ ಆಯೋಜಿಸಲಾಗಿತ್ತು.
ಈ ಸಂದರ್ಭದಲ್ಲಿ ಯಕ್ಷಗಾನ ವಿದ್ವಾಂಸ ಖ್ಯಾತ ಅರ್ಥಧಾರಿ ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಮಾತನಾಡಿ, ಹೊಸ್ತೋಟ ಭಾಗವತರು ದಕ್ಷಿಣೋತ್ತರ ಕನ್ನಡದಲ್ಲಿ ಯಕ್ಷಗಾನದ ಯುಗ ಪರಿವರ್ತಕರು. ಈ ರಂಗದಲ್ಲಿ ಅಗಾಧ ಕೆಲಸ ಮಾಡಿದ ಅವರು ಯಕ್ಷಗಾನದ ವೇಷಧಾರಿ, ಗುರು, ಕವಿ, ಮದ್ದಳೆಗಾರ, ಭಾಗವತ ಹೀಗೆ ಯಕ್ಷಗಾನದ ಎಲ್ಲ ವಿಭಾಗಗಳಲ್ಲೂ ತಜ್ಞರಾಗಿದ್ದರು. ಅಂಥವರ ಸ್ಮರಣೆಯ ಪುಸ್ತಕಕ್ಕೆ ನಾನು ಮಾರ್ಗದರ್ಶಕನಾಗಿ ಅವರ ಜೀವನಕ್ಕೆ ಕನ್ನಡಿ ಹಿಡಿಯುವ ಯಕ್ಷಹಂಸ ಗ್ರಂಥ ಬಿಡುಗಡೆಯಲ್ಲಿ ಪಾಲ್ಗೊಂಡಿರುವುದು ನನ್ನ ಜೀವನದ ದೊಡ್ಡ ಗೌರವ ಎಂದು ನುಡಿದರು. ಈ ಸಂದರ್ಭದಲ್ಲಿ ಯಕ್ಷಹಂಸ ಕೃತಿಯನ್ನು ಬಿಡುಗಡೆ ಮಾಡಿದ ಹೆಗ್ಗೋಡಿನ ನೀನಾಸಂ ನಿರ್ದೇಶಕ ಕೆವಿ ಅಕ್ಷರ ಮಾತನಾಡಿ, ಹೊಸ್ತೋಟ ಭಾಗವತರು ನಮ್ಮ ಕಾಲದ ದಂತಕಥೆಯಾಗಿದ್ದಾರೆ. ಲಕ್ಷ ರೂಪಾಯಿ ಕೊಟ್ಟರೂ ನನ್ನನ್ನು ಹಂಗಿಗೆ ಕೆಡವಬೇಡಿ ಎನ್ನುತ್ತಾ ಅದನ್ನು ತೆಗೆದುಕೊಳ್ಳದೆ ನಿಷ್ಕಳಂಕವಾಗಿ ಬದುಕಿದ್ದ ಅವರ ವ್ಯಕ್ತಿತ್ವ ಸದಾ ಚೇತೋಹಾರಿ. ಯಕ್ಷಗಾನ ಮತ್ತು ತಾಳಮದ್ದಲೆಯನ್ನು ಸರಿಯಾಗಿ ನೋಡುವ ಕಣ್ಣುಗಳನ್ನೇ ನಾವೀಗ ಕಳೆದುಕೊಳ್ಳುತ್ತಿರುವುದು ವಿಷಾದನೀಯ. ಇಂತಹ ಸಂದರ್ಭದಲ್ಲಿ ಯಕ್ಷಗಾನಕ್ಕಾಗಿ ಜೀವನ ಸಮರ್ಪಿಸಿದ ಹೊಸ್ತೋಟ ಭಾಗವತರ ಸಂಸ್ಮರಣಾ ಗ್ರಂಥ ಯಕ್ಷಹಂಸವನ್ನು ಡಾಕ್ಟರ್ ವಿಜಯ ನಳಿನಿ ರಮೇಶ್ ಅವರು ಪ್ರಬುದ್ಧವಾಗಿ ದಾಖಲಿಸಿ ಪ್ರಕಟಿಸಿರುವುದು ಅಭಿನಂದನೀಯ ಎಂದು ಹೇಳಿದರು.
ಮಾಧ್ಯಮಗಳು ಅವ್ರ ಕೈಯಲ್ಲಿದ್ದಾವೆ ಅನ್ನೋದು ಬಿಟ್ಟರೆ ಅವರಿಗೆ ನಿಜವಾಗಿಯೂ ಆ ರೀತಿಯ ಒಂದು ರೀಚ್ ಇಲ್ಲ. ಆ ರೀಚ್ ಕೊಡಬೇಕಾದ ಮಾಧ್ಯಮಗಳು ಅವರ ಕೈಯಲ್ಲಿರೋದ್ರಿಂದ ಅವರಿಗೆ ರೀಚ್ ಇದೆ ಅಂತ ಅನ್ನೋ ಒಂದು ಭ್ರಮೆ ಸೃಷ್ಟಿಯಾಗಿದೆ ಹೊರತು ನಿಜವಾಗಿ ಯಕ್ಷಗಾನಕ್ಕಾಗಲಿ ಅಥವಾ ತಾಳಮದ್ದಲೆಗಾಗಲಿ ಇರುವ ರೀಚ್ ಇಲ್ಲ. ಇವತ್ತಿಗೂ ನನಗೆ ಪೃಥ್ವಿ ಕವತಾರ್ ಅವರದ್ದು ಒಂದು ಪಟ್ಟಿ ಮಾಡಿಕೊಟ್ಟಿದ್ದಾರೆ. ಅವರು ಜರ್ನಲಿಸ್ಟ್ ಆಗಿದ್ದವರು ಈಗ ಏನೋ ಬೇರೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಕ್ಷಗಾನದ ಮೇಲೆ ರಿಸರ್ಚ್ ಮಾಡ್ತಾ ಕರ್ನಾಟಕದಲ್ಲಿ ಎಷ್ಟು ಯಕ್ಷಗಾನದ ಟ್ರೂಪ್ಗಳಿದ್ದಾವೆ, ಎಷ್ಟು ಜನ ಕಲಾವಿದರು ಪ್ರತಿ ವರ್ಷ ಕೆಲಸ ಮಾಡ್ತಾರೆ, ಎಷ್ಟು ಶೋ ಆಗುತ್ತೆ, ಅದರ ದುಡ್ಡು ಎಷ್ಟು ಟರ್ನ್ ಓವರ್ ಆಗುತ್ತೆ, ಈ ಯಾವ ಸ್ಟ್ಯಾಟಿಸ್ಟಿಕ್ಸ್ ಲೆಕ್ಕದಲ್ಲಿ ನೋಡಿದ್ರು ಕೂಡ ನಾವು ಮಾಡ್ತಾ ಇರುವ ಯಾವ ತಥಾಕಥಿತ ಆಧುನಿಕ ರಂಗಭೂಮಿ ಅಲ್ಪಸಂಖ್ಯಾತ. ನಿಜವಾಗಿ ಯಕ್ಷಗಾನ ಮತ್ತು ತಾಳಮದ್ದಲೆ ಅದು ಬಹುಸಂಖ್ಯಾತ ರಂಗಭೂಮಿ. ಆದ್ರೆ ಸಮಸ್ಯೆ ಶುರುವಾಗೋದು ಇಲ್ಲಿಂದಲೇ. ಇಷ್ಟು ಬಹುಸಂಖ್ಯಾತ ರಂಗಭೂಮಿ ಆಗಿದ್ರೂ ಕೂಡ ಈ ಅಲ್ಪಸಂಖ್ಯಾತ ರಂಗಭೂಮಿಯಲ್ಲಿ ಕೆಲಸ ಮಾಡುವ ನನ್ನಂಥವ್ರು ಪ್ರಸಿದ್ಧಿ ಮಾಡಿದ್ರು ಕೂಡ ಹೊಸ್ತೋಟ ಭಾಗವತರು ಪ್ರಸಿದ್ಧಿ ಬರೋದಿಲ್ಲ. ಅದಕ್ಕೇನು ಸಮಸ್ಯೆ ಸಮಸ್ಯೆ ಇರೋದು ಏನು ಅಂತ ನಾವು ನಿಜವಾಗಿ ಇವತ್ತು ಅರ್ಥ ಮಾಡ್ಕೋಬೇಕು. ಇದು ಬರೀ ವೈಯಕ್ತಿಕ ಪೂರ್ವಾಗ್ರಹಗಳಿಂದ ಆಗಿರುವಂತದ್ದಲ್ಲ, ಇದರ ಹಿಂದೆ ಇದಕ್ಕಿಂತ ವಿಶಾಲವಾದ ಸಾಂಸ್ಕೃತಿಕವಾದ ಕಾರಣಗಳಿವೆ. ಅಂದ್ರೆ ಒಂದು ರೀತಿಯಲ್ಲಿ ನಮಗೆ ಯಕ್ಷಗಾನ ಮತ್ತು ತಾಳಮದ್ಲೆ ಅಂತ ರಂಗಭೂಮಿಯನ್ನ ಅಥವಾ ಸಂಸ್ಕೃತ ನಾಟಕವನ್ನ ನೋಡುವ ಒಂದು ಕಣ್ಣುಗಳನ್ನ ನಿಧಾನವಾಗಿ ನಾವು ಕಳ್ಕೊತಾ ಇದ್ದೇವೆ. ಇವತ್ತಿನ ಒಂದು ಅಕಾಡೆಮಿಕ್ ಲೋಕ ಕೂಡ ಆ ಕಣ್ಣುಗಳನ್ನ ಕಳ್ಕೊತಾ ಇದೆ. ಇದನ್ನ ಆ, ಪ್ರಭಾಕರ್ ಜೋಶಿ ಅವರು ಅನೇಕ ಸರಿ ಹೇಳಿದ್ದಾರೆ. ಆಮ್, ಆ, ನಿಮ್ಮ ಆ, ಎಷ್ಟೆಷ್ಟೋ ದೊಡ್ಡ ಲೇಖಕರಿಗಿಂತ ಶೇಣಿ ಗೋಪಾಲಕೃಷ್ಣ ಭಟ್ರು ಹೆಚ್ಚು ಮುಖ್ಯವಾದ ಕೆಲಸ ಮಾಡಿದ್ದಾರೆ. ಆದ್ರೆ ಆ ಲೇಖಕರಿಗೆ ಬಂದಷ್ಟು ಪ್ರಸಿದ್ಧಿ ಶೇಣಿ ಗೋಪಾಲಕೃಷ್ಣರಿಗೆ ಆ, ಭ- ಭಟ್ರಿಗೆ ಯಾಕೆ ಬರಲಿಲ್ಲ ಅನ್ನೋ ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ. ಆದ್ರೆ ಅದಕ್ಕೆ ಉತ್ತರವನ್ನು ಅವ್ರು ಕೊಟ್ಟಿಲ್ಲ. ಆ, ನಾನು ಆ ಉತ್ತರ ಹುಡುಕುವುದಕ್ಕೆ ಒಂದು ಸಣ್ಣ ಪ್ರಯತ್ನವನ್ನ ನಿಮ್ಮ ಎದುರಿಗೆ ಇವತ್ತು ಆ, ಮಾಡ್ತೇನೆ.
ಈ ಸಂದರ್ಭದಲ್ಲಿ ಪುಸ್ತಕವನ್ನು ಪ್ರಕಟಿಸಿದ ವಿಕೆ ಬುಕ್ಸ್ನ ಕಿರಣ್ ಉಪಾಧ್ಯಾಯ್, ಹಿರಿಯ ಪತ್ರಕರ್ತ ಅಶೋಕ್ ಹಾಸ್ಯಗಾರ್, ಕೆರೆಮನೆ ಶಿವಾನಂದ ಹೆಗಡೆ, ಖ್ಯಾತ ಯಕ್ಷಗಾನ ಕಲಾವಿದ ಗೋಡೆ ನಾರಾಯಣ ಹೆಗಡೆ ಮುಂತಾದವರು ವೇದಿಕೆಯ ಮೇಲಿದ್ದು ಹೊಸ್ತೋಟರ ಗುಣವಿಶೇಷಗಳನ್ನು ಪ್ರಸ್ತಾಪಿಸಿ ಸಂಘಟಕರನ್ನು ಅಭಿನಂದಿಸಿದರು. Nudisiri news desk, Honnavara.